Hello, hi ಎಲ್ಲರಿಗೂ, Divya Bhaskar Hegde here. After long time video ಮಾಡ್ತಾ ಇದ್ದೀನಿ. ಇನ್ಮೇಲೆ ರೆಗ್ಯುಲರ್ ಆಗಿ ಡಿಸೈನಿಂಗ್ ರಿಲೇಟೆಡ್ ಆಗಿರ್ಬೋದು, ಮೇಕಪ್ ರಿಲೇಟೆಡ್ ಆಗಿರ್ಬೋದು, ಕಂಟಿನ್ಯೂಸ್ ವಿಡಿಯೋಗಳನ್ನ ಮಾಡ್ತೀನಿ. ಆ್ಯಂಡ್ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೆ ಮುಖ್ಯವಾದ ಕಾರಣ ಏನು ಅಂತಂದರೆ, navya Narayan ಅಂತ ನಿಮಗೆ ಗೊತ್ತಿರ್ಬೋದು. She is a serial artist. ಅವರು ನನಗೆ ಅವ್ರ ಮದುವೆಯಿಂದ ಹಿಡಿದು ಆ್ಯಕ್ಟಿಂಗ್ ಶುರು ಮಾಡಿದಾಗಿಂದನೂ ನನ್ನ ಹತ್ರನೇ ಬ್ಲೌಸ್ಗಳನ್ನೆಲ್ಲ ಸ್ಟಿಚ್ ಮಾಡ್ತಾಯಿದ್ರು. ಇವಾಗ I am very happy, ಅವ್ರದ್ದು Seemantha ಬ್ಲೌಸ್ ಕೂಡ ನಾನು ಡಿಸೈನ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅವ್ರು ಕೊಟ್ಟು ಲಾಸ್ಟ್ 1-2-3 ಡೇಸ್ ಆಯಿತು. ಆಲ್ರೆಡಿ ಬ್ಲೌಸ್ ರೆಡಿ ಮಾಡಿಸಿದ್ದೀನಿ. ಆ್ಯಂಡ್ ಹೇಗೆ ಸ್ಟಿಚಿಂಗ್ ಎಲ್ಲ ನಡೆಯುತ್ತೆ ಆ್ಯಂಡ್ ಯಾವ ಥರ ಡಿಸೈನ್ ಮಾಡಿದ್ದೀನಿ ಆ್ಯಂಡ್ ಎವ್ರಿಥಿಂಗ್ನ ನಾನು ಶೇರ್ ಮಾಡ್ತೀನಿ. ಇನ್ಮೇಲೆ ಇದೇ ಥರ ಕಂಟಿನ್ಯೂಸ್ ಆಗಿ ವ್ಲಾಗ್ಗಳು ಬರುತ್ತೆ ಅಬೌಟ್ ಡಿಸೈನಿಂಗ್, ಮೇಕಪ್ ಆಗಿರ್ಬೋದು, ಲೈಫ್ ಸ್ಟೈಲ್ ಆಗಿರ್ಬೋದು, ಡಿಸೈನರ್ದು ಡೇ ಹೇಗಿರುತ್ತೆ. ಇನ್ನು ಬುಟಿಕ್ನೂ ಕೂಡ ಮೇಕ್ ಓವರ್ ಮಾಡಿದ್ದೀನಿ. ಈ 1.5 ಇಯರಲ್ಲಿ there are many things ನನ್ನ ಲೈಫಲ್ಲಿ ನಡೆದಿದೆ. ಲೈಕ್ ಮ್ಯಾರೇಜ್ ಆಗಿರ್ಬೋದು, ಬುಟಿಕ್ನ ಮೇಕ್ ಓವರ್ ಮಾಡಿದೆ, ಆ್ಯಂಡ್ ನನ್ನ ಜರ್ನಿ ಆಗಿರ್ಬೋದು, ಎಲ್ಲದನ್ನೂ ನಾನು ಶೇರ್ ಮಾಡ್ತೀನಿ. It's been more than 7 to 8 years ನಾನು ಬ್ಯಾಂಗ್ಳೂರ್ಗೆ ಬಂದು, I mean ಬೆಂಗಳೂರಲ್ಲಿ ಬಿಸ್ನೆಸ್ನ ಶುರು ಮಾಡಿ, ಹೇಗಿತ್ತು ಬುಟಿಕ್, ಇವಾಗ ಹೇಗೆ ಮಾಡ್ಕೊಂಡಿದ್ದೀನಿ, ಹೇಗೆ ನಾನು ಚಿಕ್ಕ ಚಿಕ್ಕ ಸ್ಟೆಪ್ಸ್ನಿಂದ ಇವಾಗ ಒಂದು ಬುಟಿಕ್ನ ಲುಕ್ ಚೇಂಜ್ ಮಾಡಿದ್ದೀನಿ, ಹೇಗೆ ನಾನು ಇನ್ವೆಸ್ಟ್ಮೆಂಟ್ ಮಾಡಿದೆ, ಹೇಗೆ ನನ್ನ ಬುಟಿಕ್ನ ನಾನು ರನ್ ಮಾಡ್ತಾ ಇದ್ದೀನಿ, ಮೊದಲು ಹೇಗಿತ್ತು, ಇವಾಗ ಹೇಗಿದೆ ಬಿಸ್ನೆಸ್, ಎವ್ರಿಥಿಂಗ್ ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಕಂಟಿನ್ಯೂಸ್ ವ್ಲಾಗಿಂಗ್ ಇರುತ್ತೆ. Please support me. And about designing also I will share few cutting and stitching videos also. Please do share and comment. And ನಿಮ್ಗೆ ಯಾವ್ಯಾವ ಥರ ಕಂಟೆಂಟ್ಸ್ಗಳನ್ನ ನೋಡೋಕೆ ಇಷ್ಟ ಅದನ್ನೆಲ್ಲ ಕಾಮೆಂಟ್ ಮಾಡಿ. ಆ್ಯಂಡ್ ಎಷ್ಟಾಗುತ್ತೆ ಅಷ್ಟು ನಾನೆಲ್ಲ ಕವರ್ ಮಾಡ್ತೀನಿ. And this is new beginning ಅಂತ ಹೇಳ್ಬೋದು. Divya 2.0. With confidence I am starting this channel again. Please do support and show some love. Thank you. ಇದು ಬಂದ್ಬಿಟ್ಟು navya ಅವ್ರ ಸಾರಿ, ನೀವು ನೋಡಿರ್ತೀರ ಅವ್ರ ವ್ಲಾಗಲ್ಲಿ. ಸೊ ಬ್ಲೌಸ್ನ ಈ ಥರ ಡಿಸೈನ್ ಮಾಡಿದ್ದೀನಿ. ಸೊ ಇದು sleeves and back work zardozi, ಸ್ವಲ್ಪ ಬೀಟ್ಸ್ ಆ್ಯಂಡ್ ಕುಂದನ್ ಹಾಕಿ ಮಾಡಿರುವಂಥ ಬ್ಲೌಸು. ಸ್ಲೀವ್ಸ್ನಲ್ಲಿ ಆಲ್ರೆಡಿ ಎರಡು ಬಾರ್ಡ್ರ್ ಇದ್ದಿದ್ದರಿಂದ ಮಿಡ್ಲಲ್ಲಿ ಮಾತ್ರ ವರ್ಕ್ ಮಾಡಿದ್ದೀನಿ. ಇದು ಟ್ರೆಡಿಷ್ನಲ್ ಟೆಂಪಲ್ ಸ್ಯಾರಿ ಟೈಪಲ್ಲಿದೆ. ಎರಡು ಬಾರ್ಡ್ರ್ ಮಿಡ್ಲಲ್ಲಿ ಬರುತ್ತೆ. ಸೊ ಮಿಡ್ಲಲ್ಲಿ ಗ್ಯಾಪ್ ಇರೋದ್ರಲ್ಲಿ we have done the work. So ನೋಡಿದ್ರಲ್ಲ ಅವ್ರ ಬ್ಲೌಸು. I hope ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಮೇ ಬಿ navya ಅವ್ರಿಗೆ ಹೆಂಗೆ ಅನಿಸುತ್ತೆ ಅಂತ ನೋಡಬೇಕು, ಅವ್ರ ರಿಯಾಕ್ಷನ್ ನೋಡೋಣ ಹೇಗಿರುತ್ತೆ ಅಂತ. ಇವತ್ತು ಈವ್ನಿಂಗ್ ಬರ್ತೀನಿ ಅಂತ ಹೇಳಿದ್ದಾರೆ ರಿಸೀವ್ ಮಾಡೋಕ್ಕೆ. I hope everyone like the design. Hi.
ಹಾಂ, ಬನ್ನಿ. ಚೆನ್ನಾಗಿದೆಯಾ? ಇವಾಗ ಬಂದು ಅಮ್ಮನ ಪಾರ್ಲರ್ಗೆ ಬಂದವ್ರಿಗೆ ಬಂದವರೆಲ್ಲ ಅದನ್ನೇ ಕೇಳ್ತಾ ಇದ್ರು.
ಹೌದಾ?
ತುಂಬ ಚೆನ್ನಾಗಿ ಇಷ್ಟ ಆಯ್ತಾ?
ಚೆನ್ನಾಗಿದೆ.
ಟ್ರೈ ಮಾಡ್ತೀಯಾ?
ಹಾಂ.
ಸೊ ಫೈನಲಿ navya ಅವ್ರ ಫೋಟೋಸ್ನ ಅಪ್ಲೋಡ್ ಮಾಡಿದ್ದಾರೆ and she is looking really good. Blouse ಹೇಗಿದೆ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಡಿಸೈನ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದೇ ಥರ ವಿಡಿಯೋಸ್ಗಳು ಮತ್ತೆ ಬರ್ತಾ ಇರುತ್ತೆ. Please follow me and support me. Thank you.